ಅಝಂ ಖಾನ್ ಬಿಜೆಪಿಗೆ ಹೋಗ್ತಾರ? ಈಗ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಇದು ಬಹುದೊಡ್ಡ ಚರ್ಚೆಯಾಗುತ್ತಿದೆ. ಅಧಿಕಾರದಲ್ಲಿದ್ದಾಗ ಕಾನೂನನ್ನೇ ಉಲ್ಟಾ ಪಲ್ಟಾ ಮಾಡಿದವನು ಎಮ್ಮೆ ಕಳ್ಳ, ಕೋಳಿ ಕಳ್ಳ ಎಂಬಿತ್ಯಾದಿ ಆರೋಪಗಳನ್ನು ಹೊರಿಸಿ, ಅವರ ವಿರುದ್ಧ ಕೇಸುಗಳ ಮೇಲೆ ಕೇಸುಗಳನ್ನು ಹಾಕಿ ಯೋಗಿ ಆದಿತ್ಯನಾಥರ ಸರ್ಕಾರ ಜೈಲಿಗೆ ಕಳುಹಿಸಿದ್ದು ವೀಕ್ಷಕರೇ, ನಿಮಗೂ ನೆನಪಿರ್ಬೋದು. ಇಷ್ಟೆಲ್ಲ ಆದ್ಮೇಲೂ ಬಿಜೆಪಿಗೆ ಅಜಂ ಖಾನ್ರು ಮತ್ತು ಅಜಂ ಖಾನ್ರಿಗೆ ಬಿಜೆಪಿ ಹತ್ತಿರವಾಗುತ್ತಿರುವುದು ಯಾಕೆ? ವೀಕ್ಷಕರೇ, ಎಲ್ಲವನ್ನೂ ವಿವರಿಸ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ ಇದೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು hosa shabda. ಉತ್ತರ ಪ್ರದೇಶದ ಸೀತಾಪುರ ಜೈಲಿನಲ್ಲಿ 23 ತಿಂಗಳು ಕೂತು ಅಜಂ ಖಾನ್ರು ಹೊರಬಂದ ನಂತರದ ಬೆಳವಣಿಗೆ, ಅವರು ಬಿಜೆಪಿಗೆ ಪಾದಾರ್ಪಣೆ ಮಾಡುತ್ತಿದ್ದಾರಂತೆ. ಉತ್ತರ ಪ್ರದೇಶದಲ್ಲಿ 6 ತಿಂಗಳ ಬಳಿಕ ಸ್ಥಳೀಯ ಪಂಚಾಯತ್ಗಳಿಗೆ ಚುನಾವಣೆ ನಡೆಯಲಿದೆ. ಒಂದು ವರ್ಷದ ನಂತರ ವಿಧಾನಸಭೆಗೆ ಚುನಾವಣೆ ನಡೆಯುತ್ತದೆ. ಪಂಚಾಯತ್ ಚುನಾವಣೆಯಲ್ಲಿ ಅಂತೂ ಅಜಂ ಖಾನ್ರ ಬೆಂಬಲ ಬಿಜೆಪಿಗೆ ಬಹು ಪ್ರಮುಖ ಎಂಬ ಚರ್ಚೆ ಕೂಡ ಅಲ್ಲಿ ಈಗ ಕೇಳಿ ಬರ್ತಾ ಇದೆ. ಏನೋ ಗೊತ್ತಿಲ್ಲ, ಬಹುಶಃ ಇಂತಹ ಲೆಕ್ಕಾಚಾರಗಳಿಂದ ಅಜಂ ಖಾನ್ ಜೈಲಿನಿಂದ ಹೊರ ಬರುವಂತಾಯಿತಾ ಇದ್ರೂ ಇರ್ಬೋದು. ಉತ್ತರ ಪ್ರದೇಶದಲ್ಲಿ ಚರ್ಚೆಗಳೆಲ್ಲವೂ ಆ ದಿಕ್ಕಿನಲ್ಲೇ ಸಾಗುತ್ತಾ ಇದೆ. ಕಳೆದ 2 ತಿಂಗಳಲ್ಲಿ ಅಜಂ ಖಾನ್ ಮಾತ್ರವಲ್ಲ, ಉತ್ತರ ಪ್ರದೇಶದ ಏಳು ಮುಸ್ಲಿಂ ರಾಜಕಾರಣಿಗಳಿಗೆ, ಮುಸ್ಲಿಂ ನಾಯಕರಿಗೆ ಜಾಮೀನು ಸಿಕ್ಕಿದೆ. ಈಗಾಗಲೇ ಹೇಳಿದಂತೆ ಬಿಜೆಪಿಯಿಂದ ಒಂದು ಕಾಲದಲ್ಲಿ ಎಮ್ಮೆ ಕಳ್ಳ, ಕೋಳಿ ಕಳ್ಳ ಎಂದು ಆರೋಪ ಹೊರಿಸಲ್ಪಟ್ಟು ಕೇಸ್ ಹಾಕಿಸಿಕೊಂಡು ಜೈಲು ಪಾಲಾದ ವ್ಯಕ್ತಿ ಈಗ ಬಿಜೆಪಿಗೆ ಹತ್ತಿರವಾಗ್ತಿದ್ದಾರೆ ಎನ್ನುವುದೇ ಒಂದು ಪವಾಡದಂತಿದೆ. ವೀಕ್ಷಕರೇ, ಈಗ ಅಜಂ ಖಾನ್ರ ಮಾತಿನ ಧಾಟಿಯು ಬದಲಾಗಿದೆ. ಪತ್ರಕರ್ತರು ಮುಖ್ಯಮಂತ್ರಿ ಯೋಗಿಯ ಕುರಿತು ಕೇಳಿದ ಪ್ರಶ್ನೆಗೆ ಅಜಂ ಖಾನ್ ಉತ್ತರಿಸಿದ್ದು ಹೀಗೆ: "राजा की फैसला गलत हो सकता है." ಅಂದ್ರೆ ರಾಜನು ಮಾಡಿದ ನಿರ್ಧಾರ ತಪ್ಪು ಆಗಬಹುದಾಗಿದೆ ಎಂದು ಉತ್ತರವನ್ನು ಅವರು ನೀಡಿತು. ಈಗಲೂ ಅಜಂ ಖಾನ್ರ ವಿರುದ್ಧ 100 ಪ್ರಕರಣಗಳು ಕೋರ್ಟಿನಲ್ಲಿ ನಡೀತಾ ಇವೆ. ಈ ಎಲ್ಲ ಪ್ರಕರಣಗಳಲ್ಲಿ ಜಾಮೀನು ಸಿಗಬೇಕಾದ್ರೆ ಜಾಮೀನಿನ ವಿರುದ್ಧ ಸರ್ಕಾರ ಕೋರ್ಟಿನಲ್ಲಿ ಆಕ್ಷೇಪ ಸಲ್ಲಿಸದಿದ್ರೆ ಸಾಲುತ್ತದೆ.
ಅಂತೂ 23 ತಿಂಗಳ ಜೈಲುವಾಸ ಅನುಭವಿಸಿ ಜಾಮೀನು ಪಡೆದು ಹೊರಬಂದದ್ದು ಮತ್ತು ಬಿಜೆಪಿಗೆ ಹತ್ತಿರವಾಗುತ್ತಿರುವುದು ಮಾತ್ರವಲ್ಲ, ಅಜಂ ಖಾನ್ರ ಪತ್ನಿ ಮಾಯಾವತಿಯವರನ್ನು ಭೇಟಿಯಾಗಿದ್ದು ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಬಹುಚರ್ಚಿತ ವಿಷಯವಾಗಿ ಮುಂದುವರಿಯುತ್ತಾ ಇದೆ. ಬಿಜೆಪಿಯ ಮಾತಾ ಪ್ರಸಾದ್ ಪಾಂಡೆ ಅವರು ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ಅಜಂ ಖಾನ್ರ ಜಾಮೀನು ಕುರಿತು ಮಾತೆತ್ತಿದ 2 ತಿಂಗಳಲ್ಲಿ ಅಜಂ ಖಾನ್ರ ಬಿಡುಗಡೆಯಾಗಿರುವುದನ್ನು ಗಮನಿಸಬೇಕಾಗಿದೆ. ಮತ್ತು ಯೋಗಿ ಸರ್ಕಾರದಿಂದ ನಮಗೆ ಅಪಾಯವಿದೆ ಎಂದು ಹೇಳುತ್ತಿದ್ದ ಅಜಂ ಖಾನ್ರ ಮಾತು ಈಗ ಬದಲಾಗಿ "ಹಮೇ ಅಪ್ನೋಂ ಸೆ ಖತ್ರಾ ಹೈ" ಎನ್ನತೊಡಗಿದ್ದಾರೆ. ಈಗ ನಮ್ಮವರಿಂದಲೇ ಅಪಾಯ ಇದೆ ಎಂದು ಅವರು ಹೇಳುತ್ತಿರುವುದು ಯಾರನ್ನು? ಅಪ್ನೋ ಅಂದರೆ ಅಖಿಲೇಶ್ ಯಾದವ್ ಮತ್ತು ಅವರಿರುವ ಸಮಾಜವಾದಿ ಪಾರ್ಟಿಯನ್ನಾಗಿದೆ. ಇನ್ನೊಂದು ಕಡೆ ಸಮಾಜವಾದಿ ಪಾರ್ಟಿ ನಾಯಕರೊಡನೆ ಭೇಟಿ ಮಾಡುವುದಕ್ಕೂ ಅಜಂ ಖಾನ್ ನಿರಾಕರಿಸ್ತಾ ಇದ್ದಾರೆ. ಹೇಗೋ ಹೇಗೋ ಅಖಿಲೇಶ್ ಯಾದವ್ ಅವರು ಅಜಂ ಖಾನ್ರನ್ನು ಭೇಟಿ ಮಾಡಿ ಬಂದಿರುವುದಂತೂ ನಿಜ. ಆದರೆ ಇತರ ಸಮಾಜವಾದಿ ಪಾರ್ಟಿ ನಾಯಕರಿಗೆ ಮುಖವನ್ನೇ ತೋರಿಸಲು ಅಜಂ ಖಾನ್ ಬಯಸ್ತಾ ಇಲ್ಲ. ಅವರ ಕಷ್ಟ ಕಾಲದಲ್ಲಿ ಅಖಿಲೇಶ್ ತನ್ನ ಉಪಕಾರಕ್ಕೆ ಸಿಕ್ಕಿಲ್ಲ ಎಂಬ ಮುನಿಸು ಅಜಂ ಖಾನ್ರಿಗಿರುವುದು ಸಹಜವೂ ಹೌದು. ಅಜಂ ಖಾನ್ರು ಜೈಲಿಗೆ ಹೋದಾಗ ಅಖಿಲೇಶ್ ಅವರು ಅಜಂ ಖಾನ್ರಿಂದ ದೂರವನ್ನು, ಅಂತರವನ್ನು ಕಾಪಾಡಿಕೊಂಡು ಬಂದದ್ದು ಅಜಂ ಖಾನ್ರ ಈ ಎಲ್ಲ ಕೋಪಕ್ಕೆ ಕಾರಣವಾಗಿದೆ ಎನ್ನಲಾಗುತ್ತಿದೆ. ಕಷ್ಟಕ್ಕಾಗದವ ಎಂತಹ ನೆಂಟ ಅಂತ ಅಜಂ ಖಾನ್ ಅಖಿಲೇಶ್ಗೆ ನೆನಪಿಸುತ್ತಿರ್ಬೋದಾ? ಇದ್ರು ಇರ್ಬೋದು. ಅಖಿಲೇಶ್ರು ಕೂಡ ಈಗ ಈ ನನ್ನ ಚಾಚಾ ಎಂತಹ ನಿರ್ಧಾರ ತಳೆಯುತ್ತಾರೆ ಎಂದು ಕಾಯ್ತಾ ಇದ್ದಾರೆ. ಜೈಲಿನಿಂದ ಹೊರಬಂದ ನಂತರ ಅವರು ಮಾಯಾವತಿಯವರ ಬಿಎಸ್ಪಿಗೆ ಸೇರ್ಪಡೆಯಾಗುತ್ತಾರೆ ಎನ್ನಲಾಗುತ್ತಿತ್ತು. ಇಲ್ಲ, ಅದು ಬದಲಾಗಿ ಈಗ ಅವರು ಬಿಜೆಪಿಗೆ ನೇರವಾಗಿ ಸೇರ್ಪಡೆಯಾಗುತ್ತಿದ್ದಾರೆ ಎನ್ನುವಂತ ವದಂತಿ ಪ್ರಬಲ ರೂಪದಲ್ಲಿ ಉತ್ತರ ಪ್ರದೇಶದಾದ್ಯಂತ ಪ್ರಚಾರದಲ್ಲಿದೆ. ಹೇಗೆ ಅಜಂ ಖಾನ್ರಿಗೆ ಬಿಜೆಪಿ ಒಗ್ಗೀತಾ? ಮುಸ್ಲಿಮರ ಓಟಿನ ಮೇಲೆ ಬಿಜೆಪಿ ಅಜಂ ಖಾನ್ರ ಮೂಲಕ ಕಣ್ಣಿಟ್ಟಿದೆಯೇ? ಇದ್ದರೆ ಬಿಜೆಪಿಗೆ ಹಿಂದೂ ಮುಸ್ಲಿಂ ಮುಲ್ಲಾ ರಾಜಕೀಯ ಮಾಡುವುದು ಕಷ್ಟವಾಗಬಹುದು. ಕರ್ನಾಟಕದಲ್ಲಿ ಕೂಡ ಟೈರ್ ಪಂಕ್ಚರ್ ಹೇಳಿಕೆಯನ್ನು ತೇಜಸ್ವಿ ಸೂರ್ಯರಂತವರು ನುಂಗಿಕೊಳ್ಳಬೇಕಾದೀತು. ಈಗ ಉತ್ತರ ಪ್ರದೇಶದ ಬಿಜೆಪಿ ವಕ್ತಾರ ರಾಕೇಶ್ ತ್ರಿಪಾಠಿಯವರು ಅವರನ್ನು ಪಾರ್ಟಿಗೆ ಸೇರಿಸಿಕೊಳ್ಳುವ ಪ್ರಸ್ತಾಪ ಅಜಂ ಖಾನ್ರ ಮುಂದಿಟ್ಟಿಲ್ಲ ಎಂದು ತಿಳಿಸಿದ್ದಾರೆ. ಬಿಎಸ್ಪಿ ಸೇರ್ಪಡೆಯಾಗುತ್ತಾರೆ ಎಂಬ ವಿಷಯವನ್ನು ಸಮಾಜವಾದಿ ಪಾರ್ಟಿಯ ನಾಯಕ ಅನುರಾಗ್ ಭದೌರಿಯವರು ಕಡಖಂಡಿತವಾಗಿ ನಿರಾಕರಿಸಿದ್ದಾರೆ.
ಅಝಂ ಖಾನ್ರು ಸೀತಾಪುರ ಜೈಲಿನಿಂದ ಬಿಡುಗಡೆಗೊಂಡು ಹೊರಬಂದ ನಂತರ ಅವರಿಗೆ ಸರ್ಕಾರ ವೈ ಕೆಟಗರಿಯ ಸುರಕ್ಷೆಯನ್ನು ಒದಗಿಸಿಕೊಟ್ಟಿದೆ. ಯೋಗಿ ಸರ್ಕಾರಕ್ಕೆ ಇಷ್ಟು ಮಮತೆ ಹುಟ್ಟಿಕೊಂಡಿರುವುದರ ಹಿಂದಿನ ಲೆಕ್ಕಾಚಾರ ಉತ್ತರ ಪ್ರದೇಶದಲ್ಲಿ ಚರ್ಚೆಯಾಗುತ್ತಿದೆ. ಈ ನಡುವೆ ಇನ್ನೊಂದು ಬೆಳವಣಿಗೆಯಲ್ಲಿ ಅಜಂ ಖಾನ್ರು ಓಂ ಪ್ರಕಾಶ್ ರಾಜ್ಭರ್ ಅವರ ಪಾರ್ಟಿ ಸುಭಾಸಪ ಸೇರಲಿದ್ದಾರೆ ಎಂದು ವರದಿಯಾಗ್ತಾ ಇದೆ. ಓಂ ಪ್ರಕಾಶ್ ರಾಜ್ಭರ್ರು ಅಸೌಖ್ಯದಿಂದ ಗುಣಮುಖವಾದ ಕೂಡಲೇ ರಾಂಪುರಕ್ಕೆ ಹೋಗಿ ಅಜಂ ಖಾನ್ರನ್ನು ಭೇಟಿಯಾಗಲಿದ್ದಾರೆ ಎಂದು ಈ ಪಾರ್ಟಿಯ ರಾಷ್ಟ್ರೀಯ ಕಾರ್ಯದರ್ಶಿ ಅರವಿಂದ್ ರಾಜ್ಭರ್ ಹೇಳಿದ್ದಾರೆ. ರಾಜ್ಭರ್ ರದ್ದು ಬಿಜೆಪಿಯ ಮಿತ್ರ ಪಾರ್ಟಿಯೇ ಆಗಿದೆ. ಅಜಂ ಖಾನ್ರು ನೇರವಾಗಿ ಬಿಜೆಪಿ ಸೇರುವ ಬದಲು ಸುಭಾಸಪ ಸೇರುವ ಪ್ರಸ್ತಾಪವನ್ನು ಸ್ವೀಕರಿಸುವ ಹೆಚ್ಚಿನ ಸಾಧ್ಯತೆಗಳಿವೆ ಎಂಬ ಚರ್ಚೆಯಲ್ಲಿ ಕೂಡ ಹುರುಳಿದೆ ಎನ್ಬೋದು. ಕಾಲ ಬದಲಾಗ್ತಾ ಇದೆ. ಅಜಂ ಖಾನ್ ಬಿಜೆಪಿಗೆ ಹೋಗ್ತಾರೆಂದರೆ ಮುಸ್ಲಿಮರನ್ನು ಸೇರಿಸಿ ರಾಜಕೀಯ ಮಾಡಲು ಬಿಜೆಪಿ ಸಿದ್ಧವಾಗ್ತಿದೆ ಎಂದಾಯಿತು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇದು hosa shabda. ಇನ್ನೊಂದು ವಿಡಿಯೋದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ವಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಜೈ ಹಿಂದ್.